ಜೈ ಆಂಜನೇಯ. Bigg Boss ಕೊಟ್ಟಿರೋ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗಿದ್ಯಾರು? Bigg Boss ಇಂದ ಯಾವ ಕಂಟೆಸ್ಟೆಂಟ್ಗೆ ಮೋಸ ಆಗಿದೆ? Bigg Boss ಮನೆಯಲ್ಲಿ ಏನೆಲ್ಲ ನಡೀತಿದೆ ಅಂತ ಶಾರ್ಟ್ ಅಂಡ್ ಕ್ವಿಕ್ ಆಗಿ ನೋಡೋಣ. ಅಶ್ವಿನಿ ಗೌಡ ಫೇಟ್ ಹೇಗಿದೆಯಪ್ಪ ಅಂದ್ರೆ, ಗಿಲ್ಲಿ ನಟಗೆ ಟಾಸ್ಕ್ ಆಡಕ್ ಬರಲ್ಲ, ಟಾಸ್ಕ್ ಬುಕ್ ಓದಕ್ ಬರಲ್ಲ ಅಂತ ನಿನ್ನೆ ಎಪಿಸೋಡಲ್ಲಿ ಅಶ್ವಿನಿ ಗೌಡ ಹೇಳ್ತಾಳೆ. ಬಟ್ ಅದೇ ಗಿಲ್ಲಿ ನಟ ವರ್ಸಸ್ ಅಶ್ವಿನಿ ಗೌಡ ಟಾಸ್ಕ್ ಬಂದಾಗ ಗಿಲ್ಲಿ ನಟ ವಿನ್ ಆಗಿದ್ದಾರೆ ಅಂಡ್ ಅಶ್ವಿನಿ ಗೌಡ ಟಾಸ್ಕ್ನ ಅರ್ಧನೂ ಕಂಪ್ಲೀಟ್ ಮಾಡೋಕ್ಕಾಗ್ದಲೇ ಔಟ್ ಆಗಿದ್ದಾಳೆ. ಇದರಲ್ಲೇ ಗೊತ್ತಾಗುತ್ತೆ ಅಶ್ವಿನಿ ಗೌಡ bigg boss ಮನೇಲಿ ಬರೀ ಜಗಳ ಮಾಡೋದ್ ಬಿಟ್ರೆ ಬೇರೆ ಏನೂ ದಬಾಕಿಲ್ಲ ಅಂತ. Bigg boss bias show ಅಂತ ಎಗೇನ್ ಪ್ರೂವ್ ಆಗಿದೆ. ಯಾವುದೇ ಟಾಸ್ಕ್ ಆಡ್ದಲೇ ಇರೋ ಅಶ್ವಿನಿ ಗೌಡನ ಆಡಿರೋ ಒಂದ್ ಟಾಸ್ಕಲ್ಲೂ ಹೀನಾಯವಾಗಿ ಸೋತಿರೋ ಅಶ್ವಿನಿ ಗೌಡನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ bigg boss. ಅದೇ ಟಾಸ್ಕ್ ಆಡಿ ವಿನ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿರೋ ಧ್ರುವಂತ್, ರಾಶಿಕಾ ಶೆಟ್ಟಿ ಅಂಡ್ ಅಭಿಷೇಕ್ಗೆ ಇವರ ಮೂರಲ್ಲಿ ಒಬ್ಬರಷ್ಟೇ ಕಾಂಪೀಟ್ ಮಾಡ್ಬೋದು ಅಂತ ಆಪ್ಷನ್ ಕೊಟ್ಟಿದೆ bigg boss. So bigg boss ಇಂದ ರಾಶಿಕಾ ಶೆಟ್ಟಿ ಅಂಡ್ ಧ್ರುವಂತ್ಗೆ ಮೋಸ ಆಗಿದೆ. ಗಿಲ್ಲಿ ನಟ ವರ್ಸಸ್ ಅಶ್ವಿನಿ ಗೌಡ ಆಡಿದ ಟಾಸ್ಕ್ ಅಲ್ಲಿ ಗಿಲ್ಲಿ ನಟ ವಿನ್ ಆಗಿದ್ದಾರೆ. ಸೊ ಇದನ್ನ ಕನ್ಸಿಡರ್ ಮಾಡಿ ಗಿಲ್ಲಿ ನಟಗೆ ಕ್ಯಾಪ್ಟನ್ಸಿ ಚಾನ್ಸ್ ಕೊಡಬೇಕಾಗಿತ್ತು, ಅದ್ಬಿಟ್ಟು ಅಶ್ವಿನಿ ಗೌಡಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ. ಸೊ ಇದರಿಂದ ಗಿಲ್ಲಿ ನಟಗೆ ಮೋಸ ಆಗಿದೆ. Bigg Boss Kannada season 12 Ashwini ಗೌಡಗೆ bucket ಹಿಡಿತಿರೋದು evident ಆಗಿ ಕಾಣಿಸ್ತಿದೆ. ಅಶ್ವಿನಿ ಗೌಡನ ಕ್ಯಾಪ್ಟನ್ ಮಾಡೋದೇ bigg boss ಮಾಡ್ತಿರೋ ಗೇಮ್ ಪ್ಲಾನ್ ಆಗಿದೆ. ಫೈನಲಿ ಅಶ್ವಿನಿ ಗೌಡ ವರ್ಸಸ್ ಅಭಿಷೇಕ್ಗೆ ಕ್ಯಾಪ್ಟನ್ಸಿ ಫೈನಲ್ ರೌಂಡ್ ಟಾಸ್ಕ್ ಕೊಟ್ಟಿದ್ದಾರೆ. ಮನೆಯವರು ಇವರಿಬ್ಬರನ್ನ ಡಿಸ್ಟ್ರಾಕ್ಟ್ ಮಾಡಬೇಕು, ಡಿಸ್ಟ್ರಾಕ್ಟ್ ಆದವರು ಔಟ್ ಆಗ್ತಾರೆ. ಫೈನಲಿ ಅಭಿಷೇಕ್ ಟಾಸ್ಕ್ ವಿನ್ ಆಗಿದ್ದಾರೆ, ನೆಕ್ಸ್ಟ್ ವೀಕ್ಗೆ ಕ್ಯಾಪ್ಟನ್ ಆಗಿದ್ದಾರೆ. ಇದರಲ್ಲೂ ಅಶ್ವಿನಿ ಗೌಡ ಏನೂ ದಬಾಕಿಲ್ಲ. ಏಕವಚನದಲ್ಲಿ ಯಾರು ನನ್ನ ಕರೀಬಾರ್ದು ಅಂತ ಹೇಳೋ ಅಶ್ವಿನಿ ಗೌಡ ರಘು, ಗಿಲ್ಲಿ ನಟ, ಕಾವ್ಯಶೈವ ಅಂಡ್ ರಕ್ಷಿತಾ ಶೆಟ್ಟಿ ಜೊತೆ ಜಗಳ ಮಾಡುವಾಗ ಹೋಗೋಲೋ ಹೋಗಲೇ ಅಂತ ಕರೀತಾಳೆ. ಮಹಿಳಾ ಪರ ಹೋರಾಟಗಾರ್ತಿ ಅನ್ನೋ ಇದೇ ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಗೆ ಕ್ಯಾಟಗರಿ ಬಗ್ಗೆ ಹೇಗ್ ಮಾತಾಡ್ತಾಳೆ, ಅಮಾವಾಸ್ಯೆ ಅಂತ ಹೇಗ್ ಕರೀತಾಳೆ, ಕಾವ್ಯಶೈವಗೆ ಫ್ರೀ ಪ್ರಾಡಕ್ಟ್ ಅಂತ ಹೇಗ್ ಕರೀತಾಳೆ, ಗಿಲ್ಲಿ ನಟಗೆ ರಿಷಾ ಗೌಡ ಹೊಡೆದಾಗ ಹೋರಾಟಗಾರ್ತಿ ಅಶ್ವಿನಿ ಗೌಡ ಎಲ್ಲಿ ಹೋಗಿದ್ಲು, ಎಲ್ರಿಗೂ ಬಹುವಚನದಲ್ಲೇ ಕರಿಬೇಕು ಅನ್ನೋ ಅಶ್ವಿನಿ ಗೌಡ ಬೇರೆ ಅವ್ರನ್ನ ಏಕವಚನದಲ್ಲಿ ಹೇಗ್ ಕರೀತಾಳೆ? ಈ ತರ ಜನ ಕೇಳ್ತಿರೋ ಕ್ವಶನ್ಗೆ ಈ ವೀಕೆಂಡ್ ಎಪಿಸೋಡ್ ಅಲ್ಲಿ ಅಶ್ವಿನಿ ಗೌಡಗೆ ಕಿಚ್ಚನ ಖಡಕ್ ಲೆಸ್ ಆಗ್ಲೇಬೇಕು, ಇಲ್ಲ ಅಂದ್ರೆ ಸುದೀಪ್ಗೆ ಬೆಲೆ ಇರಲ್ಲ ಅಂತ ಜನ ಬಿಗ್ ಬಾಸ್ಗೆ ಉಗಿತಿದ್ದಾರೆ. ರಘು ಒಬ್ಬ ಕ್ಯಾಪ್ಟನ್ ಆಗಿ ಡಿಗ್ನಿಫೈಡ್ ಆಗಿ ಅಶ್ವಿನಿನ ಕರೀತಾರೆ. ಬಟ್ ಈಗೋಯಿಸ್ಟಿಕ್ ಅಶ್ವಿನಿ ಗೌಡ ರಘುಗೆ ಹೋಗೋಲೋ ಅಂತ ಕರೆದು ರಘುನ ಟ್ರಿಗರ್ ಮಾಡಿದ್ರು. ಇದ್ರ ಬಗ್ಗೆ ನಿಮ್ ಒಪಿನಿಯನ್ನ ಕಮೆಂಟ್ ಮಾಡಿ. ಇದೇ ತರದ ರಿವ್ಯೂಸ್ಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.